ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವಿಜಯ್ ದರ್ಶನ್. ಇದು ನೀವು ನೋಡ್ತಾ ಇರೋದು Vijay's Wanderlog. ನಾನಿವಾಗ ಹೋಗ್ತಿರೋದು ಎಲ್ಲಿ ಅಂದರೆ ಕುರುವತ್ತಿ. ಇದು ನಮ್ಮ ಮನೆ ದೇವರು ಕುರುವತ್ತಿ ಬಸವಣ್ಣ. ಇದು ಇರೋದು ಎಲ್ಲಿ ಅಂದರೆ ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಕುರುವತ್ತಿ ಎಂಬ ಗ್ರಾಮದಲ್ಲಿ ಈ ಕುರುವತ್ತಿ ಬಸವಣ್ಣ ಇದೆ. ಇದ್ರ ಜೊತೆಗೆ ಕುರುವತ್ತಿ ಮಲ್ಲಿಕಾರ್ಜುನನೂ ಇದೆ. ಬನ್ನಿ ತೋರಿಸ್ತೀನಿ. ಈಗ ನನ್ನ ಜರ್ನಿ ಶುರುವಾಗುತ್ತೆ.
Welcome to Vijay's Wanderlog.
ಇವಾಗ ಜಸ್ಟ್ ಕುರುವತ್ತಿ ಬಂದೆ. ಕುರುವತ್ತಿ ಬಂದು ಇಲ್ಲಿ ಇವತ್ತು ರಥೋತ್ಸವ ಇದೆ ಕುರುವತ್ತಿ ಬಸವಣ್ಣಂದು, ಹಂಗಾಗಿ ಬಂದಿದ್ದೇನೆ. ಇಲ್ಲೇ ಇದೆ ನೋಡಿ, ಅದು ತೇರು ರಥ ಇಲ್ಲಿದೆ, ತೋರಿಸ್ತೀನಿ ನಿಮಗೆ. ಇದೇ ಕುರುವತ್ತಿ ಬಸವಣ್ಣನ ರಥೋತ್ಸವ ಅಲ್ಲಿದೆ ಅಲ್ಲ ನೋಡಿ, ಹಿಂದ್ಗಡೆ ಇರೋದು. ಈಗ ತಾನೇ ಇಲ್ಲಿ ಕರ್ಪೂರ ಹಚ್ಚಿದೆ ದೇವಸ್ಥಾನ ತೇರಿಗೆ. ನೋಡಿ, ಇದೆ ಕರ್ಪೂರ ಹಚ್ಚಿರೋದು. ಇಲ್ಲಿ ಇವಾಗ ಕರ್ಪೂರ ಹಚ್ಚಬಾರ್ದು ಅಂದರು, ಯಾಕಂದರೆ ಜನಗಳೆಲ್ಲ ಓಡಾಡ್ತಾರೆ ಅಂತ. ಬಟ್ ಇದು ನಮ್ಮ ಮನೆಯಲ್ಲಿ ಮುಂಚೆಯಿಂದ ನಡೆಸಿಕೊಂಡು ಬಂದಿರೋ ಪದ್ಧತಿ. ಹಂಗಾಗಿ ನಮ್ಮ ಅಪ್ಪಾಜಿ ಹೇಳಿತ್ತು ಕರ್ಪೂರ ಹಚ್ಚು ಅಂತ. ಹಂಗಾಗಿ ನಾನು ಆ ತೇರಿನ ಸುತ್ತಮುತ್ತ ಕರ್ಪೂರ ಹಚ್ಚಿದೆ. ಇನ್ನೊಂದು ಸ್ವಲ್ಪ ಕರ್ಪೂರ ಉಳಿದಿದೆ, ಈಗ ಮುಂದೆ ಹಚ್ಚಿದ್ದೀನಿ. ಈಗ ಹಿಂದ್ಗಡೆ ಹಚ್ಚಬೇಕು. ಇವಾಗ ಇಲ್ಲಿ ಕರ್ಪೂರ ಹಚ್ತಾ ಇದ್ದೀನಿ ನೋಡಿ. ಕರ್ಪೂರ ಹಚ್ಚ ಅಂತ ಕೊಟ್ಟಿದ್ರು ನಮ್ಮ ಮನ್ಯಾಗ, ಅದನ್ನು ಕರ್ಪೂರ ಹಚ್ಚಕ್ಕೆ ಬಂದಿದ್ದೀನಿ. ಈಗ ಅಲ್ಲಿ ಅಂಗಡಿಯಲ್ಲಿ ಕಾಯಿ ತಗೊಂಡು ದೇವ್ರ ದರ್ಶನ ಮಾಡೋಕೆ ಹೊಂಟೀನಿ. ಅಲ್ಲಿ ಹಿಂದ್ಗಡೆ ತೇರು ಮುಗಿಸ್ಕೊಂಡು ತೇರೆಲ್ಲ ನೋಡಿ ಆಮೇಲೆ 4:30 5 ಗಂಟೆಗೆ ತೇರಿದೆ, ಅವಾಗ ಮತ್ತೆ ಬರ್ತೀನಿ. ಮತ್ತೆ ಬಂದು ನಿಮ್ಗೆ ತೋರಿಸ್ತೀನಿ. ಇವಾಗ ದೇವ್ರ ದರ್ಶನ ಮಾಡೋಕೆ ಹೋಗ್ತಿದ್ದೀನಿ, ಬರ್ರಿ. ಇದೇ ಕುರುವತ್ತಿ ಬಸವೇಶ್ವರ ಕುರುವತ್ತಿ ಮಲ್ಲಿಕಾರ್ಜುನ ದ್ವಾರ ಬಾಗಿಲು. ಇಲ್ಲಿಂದನೇ ನಾವು ಹೋಗ್ಬೇಕು. ಬಟ್ ಇಲ್ಲಿ ಬಹಳ ರಶ್ ಇದೆ, ನೋಡ್ಬೇಕು ದರ್ಶನ ಆಗುತ್ತೋ ಇಲ್ಲ ಅಂತ. ಇವಾಗ ಇಲ್ಲಿ ಹೋಗ್ತಾ ಇದ್ದೇನೆ, ಬಟ್ ಬಹಳ ರಶ್ ಇದೆ, ನೋಡ್ಬೇಕು ದರ್ಶನ ಆಗುತ್ತೋ ಇಲ್ಲೋ. ಕ್ಯೂ ಬಹಳ ಇದೆ.
ಇಲ್ಲಿಂದ ಹೋದ್ರೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ದರ್ಶನ ನೋಡ್ತೀನಿ. ಇದು ಆಕ್ಚುಲಿ ನಮ್ಮ ಮನೆ ದೇವರಲ್ಲ, ನಾವು ಪ್ರತಿ ತಿಂಗಳು ಬರ್ತೀವಿ ಅಮಾವಾಸ್ಯೆಗೆ. ಮುಂಚೆ ಎಲ್ಲ ನಾವು ಇಲ್ಲಿ ಪ್ರಸಾದ ಮಾಡಿಸ್ತಿದ್ವಿ, ಬಟ್ ಇತ್ತೀಚೆಗೆ ಕರೋನಾ ಬಂದ್ಮೇಲೆ ಇಲ್ಲಿ ಪ್ರಸಾದ ಮಾಡೋದನ್ನ ಬಿಟ್ಟಿದ್ದೀವಿ. ಬಟ್ ಅಂದ್ರೂ ಪ್ರತಿ ತಿಂಗಳು ಬಂದೇ ಬರ್ತೀವಿ. ಯಾರಾದ್ರೂ ನಮ್ಮ ಫ್ಯಾಮಿಲಿಯಿಂದ ಒಬ್ರಾದ್ರೂ ಅಟ್ಲೀಸ್ಟ್ ಬಂದೇ ಬರ್ತೀವಿ ಇಲ್ಲಿ ದೇವಸ್ಥಾನಕ್ಕೆ. ಇದೇ ಇಲ್ಲಿಂದಾನೇ ಎಂಟ್ರಿ, ಬಟ್ ಇಲ್ಲಿಂದಾನೇ ಕ್ಯೂ ಶುರುವಾಗಿದೆ. ಬಟ್ ಬಹಳ ಜನ ಇದ್ದಾರೆ. ಇಲ್ಲಿ ಹೋಗೋ ದಾರಿಲಿ ಬಲಗಡೆ ಒಂದು ಚೌಡಮ್ಮನ ಗುಡಿ ಇದೆ. ಆಮೇಲೆ ಇಲ್ಲೊಂದು ಮಠ ಕೂಡ ಇದೆ. ಇವಾಗ ದೇವಸ್ಥಾನದ ಎಂಟ್ರೆನ್ಸಿಗೆ ಬಂದ್ವಿ. ರಶ್ ನೋಡಿದ್ರೆ ಭಯಂಕರ ಇದೆ. ಇವಾಗ ನೀವೇ ನೋಡಿದ್ರಲ್ಲ ಎಷ್ಟೆಲ್ಲ ಸರ್ಕಸ್ ಅನುಭವಿಸಿದೆ ಒಳಗೆ ಬರೋಕ್ಕೆ. ಭಾಳ ನೂಕ್ ನುಗ್ಲಾಗಿ ವಯಸ್ಸಾದವರು, ಚಿಕ್ಕ ಮಕ್ಕಳು ಭಾಳ ನೋವು ಅನುಭವಿಸಿದ್ರು ಒಳಗೆ ಬರೋಕ್ಕೆ. ಇದು ಮುಜರಾಯಿ ಇಲಾಖೆಗೆ ಒಳಪಟ್ಟಿದ್ದು, ಬಟ್ ಅಷ್ಟೊಂದೇನೋ ಅಭಿವೃದ್ಧಿ ಆಗಿಲ್ಲ. ಇದೇ ಬಸವಣ್ಣ ಮಲ್ಲಿಕಾರ್ಜುನನ ಪಲ್ಲಕ್ಕಿ, ಇದೇ ರಥೋತ್ಸವದಲ್ಲಿ ಕೂರೋದು. ಇದೇ ಕುರುವತ್ತಿ ಬಸವಣ್ಣ. ಬಸವಣ್ಣ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎಂದವರ ಹಲ್ಲು ಮುರಿಯೇ ಬಹು ಪರಾಕ್.
ಈಗ ಬಸವಣ್ಣನ ದರ್ಶನ ಆಯ್ತು. ನೋಡಿ, ನನ್ನ ಮುಖ ನೋಡಿ ಎಷ್ಟು ಫುಲ್ ಬೇರೆ, ಫುಲ್ ಸೆಕೆ ಇತ್ತು, ಫುಲ್ ರಶ್ ಇತ್ತು. ಈಗ ದರ್ಶನ ಆಗಿ ಈಗ ಹೊರಗೆ ಬಂದೆ. ತೋರಿಸ್ತೀನಿ ತಡ್ರಿ ನಿಮಗೆ ಹೆಂಗಿದೆ ರಶ್ ಅಂತ. ಹರ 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 ಮಹಾದೇವ್.
ಇವಾಗ ಕುರುವತ್ತಿ ಬಸವಣ್ಣನ ದರ್ಶನ ಮಾಡಿಕೊಂಡು, ಇದು ನೀವು ನೋಡ್ತಾ ಇರೋದು ಕುರುವತ್ತಿ ಮಲ್ಲಿಕಾರ್ಜುನ ದೇವಾಲಯ. ಇದು ಚಾಲುಕ್ಯ ಹೊಯ್ಸಳರ ವಾಸ್ತುಶಿಲ್ಪ ಕಲೆಯನ್ನು ಹೊಂದಿದೆ. ಇದು ಸುಮಾರು 900 ವರ್ಷಗಳ ಇತಿಹಾಸ ಇರುವ ದೇವಾಲಯವಾಗಿದೆ. ಜಯ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ.
ಇವಾಗ ನೀವು ನೋಡಿರಂಗೆ ಕುರುವತ್ತಿ ಬಸವಣ್ಣ ಮತ್ತು ಮಲ್ಲಿಕಾರ್ಜುನನ ದರ್ಶನ ಮಾಡಿಸಿದ್ದೀನಿ ನಿಮಗೆ. ದೇವ್ರ ಹತ್ರ ಹಣ್ಣುಕಾಯಿ ಆಶೀರ್ವಾದ ಮಾಡಿಸ್ಕೊಂಡು ಬಂದಿದ್ದೀನಿ. ಇಂಥ ನೂಕ್ ನುಗ್ಲಲ್ಲಿ, ಇಂಥ ಬಿಸಿಲಲ್ಲಿ ದರ್ಶನ ಮಾಡಿಕೊಂಡು ಹೊರಗೆ ಬಂದೆ. ಕಾಲ್ ಮಾತ್ರ ಭಯಂಕರ ಸುಡ್ತಿದೆ. ನಾನಿವಾಗ ಬಂದಿದ್ದೀನಿ ಕೊಬ್ಬರಿ ಸುಡೋಕೆ. ಯಾಕೆ ಸುಡ್ತಾರೆ ಅಂದರೆ, ನಾವೇನಾದರೂ ಪಾಪ ಕರ್ಮ ಮಾಡಿದರೆ ಅದನ್ನು ನಾವು ಇಲ್ಲಿ ಕೊಬ್ಬರಿ ರೂಪದಲ್ಲಿ ಸುಟ್ರೆ ಅದು ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನೋದು ಇಲ್ಲಿನ ಜನಗಳ ನಂಬಿಕೆ. ಹಾಗಾಗಿ ಜನಗಳೆಲ್ಲ ಇಲ್ಲಿ ಕೊಬ್ಬರಿ ಸುಡ್ತಾ ಇದ್ದಾರೆ.
ಈ ಕುರತ್ತಿ ಇರೋದು ತುಂಗಭದ್ರಾ ನದಿಯ ದಡದಲ್ಲಿ. ಇದಕ್ಕೆ ದಕ್ಷಿಣ ಕಾಶಿ ಅಂತಾನೂ ಕರೀತಾರೆ. ಯಾಕೆ ಕರೀತಾರೆ ಅಂದ್ರೆ, ಉತ್ತರದಲ್ಲಿ ಗಂಗಾ ನದಿ ಹೆಂಗೆ ಪೂರ್ವದಿಂದ ಪಶ್ಚಿಮಕ್ಕೆ ಹೋಗುತ್ತೋ ಅದೇ ರೀತಿ ಇಲ್ಲಿ ಕುರುವತ್ತಿಯಲ್ಲಿ ತುಂಗಭದ್ರಾ ನದಿಯು ಪೂರ್ವದಿಂದ ಪಶ್ಚಿಮಕ್ಕೆ ಹೋಗುತ್ತೆ. ಹಂಗಾಗಿ ಇದಕ್ಕೆ ದಕ್ಷಿಣ ಕಾಶಿ ಅಂತಾನೂ ಕರೀತಾರೆ. ನೀವು ಈ ಸ್ಥಳಕ್ಕೆ ಬಂದಿದ್ರೆ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ. ಜೈ ಬಸವಣ್ಣ.
ಈ ಸ್ಥಳಕ್ಕೆ ಕುರುವತ್ತಿ ಅಂತ ಯಾಕೆ ಕರೀತಾರೆ ಅಂದರೆ, ಈ ಸ್ಥಳಕ್ಕೆ ಮುಂಚೆ ಕುರುಬರ ಹಟ್ಟಿ, ಆಮೇಲೆ ಬರ್ತಾ ಬರ್ತಾ ಕುರುಹಟ್ಟಿ, ಆಮೇಲೆ ಕುರುವತ್ತಿ ಆಯಿತು. ಅಂದರೆ ಈ ದೇವಸ್ಥಾನದ ವಿಶೇಷ ಏನಂದರೆ, ಭಕ್ತಾದಿಗಳಿಗೆ ಏನಾದರೂ ಕುರ ಆಗಿದ್ರೆ ಅಥವಾ ಗಾಯಗಳಾಗಿದ್ರೆ ಇಲ್ಲಿ ಅವ್ರು ಬಂದು ಬೇಡ್ಕೊಂತಾರೆ ಈ ಕುರುವತ್ತಿ ಬಸವೇಶ್ವರಂಗೆ. ಇಟ್ಕೊಂಡು ಕೆಲವೇ ದಿನಗಳಲ್ಲಿ ಆ ಕುರ ಗಾಯ ಮಾಯವಾಗುತ್ತದೆ. ಈ ಬಸವಣ್ಣನ ವಿಗ್ರಹವು 10 ಅಡಿ ಉದ್ದ, 9 ಅಡಿ ಎತ್ತರವಿದೆ. ಈ ದೇವಾಲಯವು ವಿಜಯನಗರ ಚಾಲುಕ್ಯರ ವಾಸ್ತುಶಿಲ್ಪಗಳನ್ನು ಒಳಗೊಂಡಿದೆ. ಈ ದೇವಾಲಯಕ್ಕೆ ಭಕ್ತಾದಿಗಳು ಬಂದು ತಮ್ಮ ಆಸೆ ಈಡೇರಿಸೋಕ್ಕಾಗಿ ಬಸವಣ್ಣನ ಹತ್ರ ಬಂದು ಪ್ರಾರ್ಥಿಸಿಕೊಳ್ಳುತ್ತಾರೆ. ಈ ದೇವಾಲಯದಲ್ಲಿ ಪ್ರತಿ ಸೋಮವಾರ ಮತ್ತೆ ಅಮಾವಾಸ್ಯೆಗೆ ವಿಶೇಷ ಪೂಜೆಗಳನ್ನು ಮಾಡ್ತಾರೆ. ಹಾಗಾಗಿ ಭಕ್ತಾದಿಗಳು ಆ ದಿನ ತುಂಬ ಬರ್ತಾರೆ.
ಇಷ್ಟೊತ್ತು ನೀವು ನೋಡಿದ್ದು ಕುರುವತ್ತಿ ಬಸವೇಶ್ವರ ಸ್ವಾಮಿ ರಥೋತ್ಸವ. ಇನ್ನ ಹೆಚ್ಚಿನ ಕಂಟೆಂಟ್ಗಾಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್‌ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ.
ಸುಂದರತರ ಪಿನಾಕಧರ ಹರ, ಸುಂದರತರ ಪಿನಾಕಧರ ಹರ, ಗಂಗಾಧರ ಗಜ ಚರ್ಮ.